ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಶ್ರೀ ಗೋವಿಂದಾಯ ನಮೋ ನಮಃ. ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣ ಹಿತಾಯ ಚ ಜಗದ್ಧಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ದೇಶದಾದ್ಯಂತ ಗೋವುಗಳ ಮೇಲೆ ಅತ್ಯಂತ ಹೇಯವಾದಂತಹ ಆಕ್ರಮಣ, ಅತಿಕ್ರಮಣ ನಡೀತಾ ಇದೆ. ಗೋವುಗಳ ತಲೆ ಕಡಿಯುವುದು, ನಾನಾ ಥರವಾದ ಹಿಂಸೆಗಳನ್ನು ಗೋವಿಗೆ ಮಾಡುವ ಮೂಲಕ ಒಂದು ರೀತಿಯಿಂದ ಪೈಶಾಚ ಕೃತ್ಯವನ್ನು ಮಾಡ್ತಾ ಇದ್ದಾರೆ. ಈ ಗೋವಿನ ನಾಶ ಎಂಬುದು, ಗೋವಿನ ಹತ್ಯೆ ಎಂಬುದು ಅದು ನಮ್ಮ ದೇಶದ ನಾಶಕ್ಕೆ ಒಂದು ಕಾರಣ ಆಗಲಿಕ್ಕೂ ಸಾಕು, ಕಾರಣವಾಗುತ್ತೆ. ಆ ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ಗೋವಿನ ರಕ್ಷಣೆಗೋಸ್ಕರ, ಗೋವುಗಳ ಸಮೂಹದ ರಕ್ಷಣೆಗೋಸ್ಕರ, ಅದರಂತೆ ಒಂದು ಸಾತ್ವಿಕ ಶಕ್ತಿಯ ರಕ್ಷಣೆಗೋಸ್ಕರ ನಾವೆಲ್ಲರೂ ಸಹಿತ ಪ್ರವೃತ್ತರಾಗಬೇಕಾಗಿದೆ. ಅದಕ್ಕೆ ಪ್ರಥಮತಃ ನಾವು ಸಾಮೂಹಿಕವಾದ ಪ್ರಾರ್ಥನೆ, ಸಾಮೂಹಿಕವಾಗಿರ್ತಕ್ಕಂತಹ ಸ್ತೋತ್ರ ಪಠಣ ಮಾಡಬೇಕಾ ಅತ್ಯಂತ ಅವಶ್ಯಕವಾಗಿದೆ. ಗೋವಿನ ರಕ್ಷಣೆಗೋಸ್ಕರ ನಾವೆಲ್ಲ ಇವತ್ತು ಈ ಕಾರ್ಯವನ್ನು ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ನಮ್ಮೆಲ್ಲ ಅಭಿಮಾನಿಗಳು, ನಮ್ಮೆಲ್ಲ ಶಿಷ್ಯರಲ್ಲಿಯೂ ಸಹಿತ ನಾವು ಕೇಳ್ಕೊಳ್ತೇವೆ, ಎಲ್ಲರೂ ಸಹಿತ ಎಷ್ಟು ಒತ್ತಡಗಳಿದ್ದರೂ ಸಹಿತ ನಿಮ್ಮ ಸಮಯ ಇಟ್ಟುಕೊಂಡು ವಿಷ್ಣು ಸಹಸ್ರನಾಮ ಪಾರಾಯಣ, ಶಿವಪಂಚಾಕ್ಷರ ಜಪ, ಕೃಷ್ಣ ಮಂತ್ರ ಜಪ ಇದನ್ನು ನಿತ್ಯದಲ್ಲಿಯೂ ತಾವು ಗೋವಿನ ರಕ್ಷಣೆಗೋಸ್ಕರ, ನಮ್ಮ ಪೂಜನೀಯವಾಗಿರ್ತಕ್ಕಂತಹ ತಾಯಿಯಂತಿರ್ತಕ್ಕಂತಹ ಗೋವಿನ, ಗೋಮಾತೆಯ ರಕ್ಷಣೆಗೋಸ್ಕರ, ಗೋಮಾತೆಯ ಮೇಲೆ ಆಗತಕ್ಕಂತಹ ಆಕ್ರಮಣ ಏನಿದೆಯೋ, ಆ ಹಿಂಸೆ ನಡೀತಾ ಇದೆಯೋ, ಅದರ ಒಂದು ಶಾಶ್ವತವಾದ ತಡೆಗೋಸ್ಕರ, ಪರಿಹಾರಕ್ಕೋಸ್ಕರ ಎಲ್ಲರೂ ಸೇರಿ ವಿಷ್ಣು ಸಹಸ್ರನಾಮ ಪಾರಾಯಣ, ಶಿವಪಂಚಾಕ್ಷರ ಜಪ, ಕೃಷ್ಣ ಮಂತ್ರ ಜಪ ಇದನ್ನು ಮಾಡಬೇಕು. ಎಲ್ಲ ಶಿಷ್ಯವೃಂದದವರು ಸಹಿತ ಈ ಒಂದು ಕಾರ್ಯವನ್ನು ಮಾಡುವ ಮೂಲಕ ನಮ್ಮ ದೇಶದ ಆ ಒಂದು ಸುಭದ್ರತೆಗೆ ಎಲ್ಲರೂ ಪಣತೊಟ್ಟು ನಿಲ್ಲಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಶ್ರೀಕೃಷ್ಣ ಅರ್ಪಣಮಸ್ತು.